ಅತ್ತಿರಿ, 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 ನನಗ್ ಗೊತ್ತೈತ್ರಿ ನನ್ ಮ್ಯಾಲ್ ನಿಮ್ಗ ಬಾಳ್ ಸಿಟ್ಟೈತೈತ. ಆದ್ರ ಇಷ್ಟ ದಿನ ನಾನ್ ನಿಮ್ಮನ್ನ ಬರೀ ಅತ್ತಾಗ್ ನೋಡಿದ್ದ. ಆದ್ರ ಈಗ ನಾನು ತಾಯಿ ಆಗಾತೀನಿ. ನನ್ ಹೊಟ್ಟಾಗಿನ್ ಕೂಸು ನಾಳೆ ಹೋಗಿ ಇಂಥ ಕೆಲ್ಸನ ಮಾಡಿದ್ರ ನನಗೂ ಸಿಟ್ ಬರ್ತೈತಿ. ಅವ್ರ್ ಮಾಡಿದ್ದು ತಪ್ಪ, ನಾನು ಮಾಡಿದ್ ತಪ್ಪ. ಆದ್ರ ನನಗ ನಿಮ್ಮನ್ನ ಹಿಂಗೆಲ್ಲ ನೋಡಕ್ ಆಗವಲ್ದ. ಅತ್ತಿರಿ, ನನ್ನಿಂದ ತಪ್ಪಾಗೈತ್ರಿ. ಇದ್ನೆಲ್ಲಾ ಸುಧಾರ್ಸ್ಕೋಬೇಕಂದ್ರ ನಾ ಏನ್ ಮಾಡ್ಬೇಕ್ರಿ?
ಇಷ್ಟೆಲ್ಲಾ ತಿಳ್ದಕ್ಕಿ, ಇಷ್ಟ ಮಾತಾಡ್ದಕ್ಕಿ ನೀನು, ನಾನು ನನ್ನ ಮಗ ಬಂಗಾರದಂಗ ಇದ್ವಿ. ಅವನ ಕೈ ಹಿಡಿದು ಈ ಮನೆಗ್ ಬರೋದ್ಕಿನ ಮುಂಚೆ ಒಂದೇ ಒಂದು ಮಾತು ಅತ್ತೆ ಅದಕ್ಕೆ ನನಗ್ ಕೇಳ್ದೆ, ನಿನ್ನ ಮಗ ನಾನು ಇಷ್ಟ ಪಡಕತ್ತನವ ಮಾಡ್ಕೊಳ್ಳೇ ಬೇಡ ಅಂತ. ಹ, ಅವ ಮೆಚ್ಚ ಬಿಟ್ನಂತ, ಈಕಿ ಮದ್ವೆ ಆಗಿ ಬಂದ್ ಬಿಟ್ಲಂತ. ನೀವಿಬ್ರು ಸೇರಿ ನನ್ನ ಮನಸ್ಸು ಅನ್ನೋದು ಹೊಡೆದು ಛಿದ್ರ ಮಾಡಿಟ್ರಿ. ಅಂತದ್ರಾಗ ಇದು ಬೇರೆ ಕೇಡು. ಇದನ್ನೆಲ್ಲ ನೋಡ್ಕೊತ್ ಕುದ್ರ ನಂದೆಂತ ಕರ್ಮ.
ಇನ್ನು ಎಷ್ಟ್ ದಿನ ಅಂತ ಅದ್ನೇ ಮಾತಾಡ್ತೀರಿ ಅತ್ತಿರಿ? ಹೌದ್ರಿ, ನಮ್ ಕಡೆಯಿಂದ ತಪ್ಪಾಗೈತಿ. ಆದ್ರ ಹಿರಿಯರಾಗ್ ನೀವು ಅದ್ನ ಒಂದ್ ಸಲ ಕ್ಷಮಿಸ್ಬೋದಿತ್ತಲ್ಲ. ಆ ಕಡೆ ನಿಮ್ ಮಗ ಕೊರ್ಗಾತನ, ಈ ಕಡೆ ನೀವ್ ಕೊರ್ಗಾತಿರಿ. ನಿಮ್ ಇಬ್ಬರ ನಡ್ಬರ್ಕ ಇಂಥದೆಲ್ಲ ತಂದಿಟ್ಟು ನಾ ಆರಾಮ್ ಇರಕ್ ಆಗ್ತೈತೇನ್ರಿ? ನೋಡ್ರಿ, ಇದು ತಪ್ಪಾಗಿರೋದು ನನ್ನಿಂದ. ನಾ ಈ ಮನಿ ಕಾಲಿಟ್ಟ ಹಿಡ್ಕೊಂಡು ಹಿಂಗಾಗೈತಿ. ಇದ್ನೆಲ್ಲಾ ನಾನು ಸರಿ ಮಾಡ್ಕೋಬೇಕಂದ್ರ ನಾ ಏನ್ ಮಾಡ್ಬೇಕ್ರಿ? ನೀವು ನಿಮ್ ಮಗ ಮೊದ್ಲಿನಂಗ ನಕ್ಕೋತಿರ್ಬೇಕಂದ್ರ ನಾ ಏನ್ ಮಾಡ್ಬೇಕ್ರಿ? ಅದನ್ನರೇ ಹೇಳ್ರಿ ಅತ್ತಿರಿ, ಹೇಳ್ರಿ.
ನಾನು ನನ್ನ ಮಗ ಇಬ್ರು ಆರಾಮಾಗಿ ಚಂದಾಗಿರ್ಬೇಕು ಅಂದ್ರೆ ನೀ ಏನ್ ಮಾಡಕ್ಕೂ ಸಿದ್ಧನ?
ಆಯ್ತ್ರಿ ಅತ್ತಿರಿ, ನೀವ್ ಹೇಳ್ದಂಗ ಮಾಡ್ತೀನಿ. ಅದೇನ್ ಮಾಡ್ಬೇಕನ್ನೋದ್ ಹೇಳ್ರಿ.
ನೀ ಮಾತ್ ಕೊಟ್ಟಾಗ ನಡ್ಕಂತಿ ಅಂತ ನನಗ್ ಯಾವ ಗ್ಯಾರಂಟಿ?
ಅತ್ತಿರಿ, ನೀವ್ ಹೇಳ್ದಂಗ ಕೇಳ್ತೀನ ಅಂತ ನನ್ ಕೂಸಿನ ಮೇಲೆ ಆಣಿ ಮಾಡಾತೀನ್ರಿ. ಈಗರೆ ಹೇಳ್ರಿ, ಅದನ್ನೇನ್ ಮಾಡ್ಬೇಕ್ ನಾನ?
ನಾ ಹೇಳಿದ ಕಂಡೀಷನ್ಗೆಲ್ಲ ಒಪ್ಕೊಂತಿ ಅಂತ ಆತು.
ಹೇಳ್ರಿ.
ಹಂಗಾದ್ರ ನಾನು ಮೂರ್ ಕಂಡೀಷನ್ ಬಗೆಹರಿಸ್ಬೇಕಲ್ಲ ನೀನು?
ಮೂರ್ ಕಂಡೀಷನ್?
ಹೌದು.
ಏನಾರಿ ಅವು?
ಮೊದ್ಲೇ ಕಂಡೀಷನ್, ನೀನು ಮನೆ ಬಿಟ್ಟು ಹೊರಗ್ ಹೋಗ್ಬೇಕು.
ಎರಡನೇ ಕಂಡೀಷನ್, ನೀನು ನಿನ್ನ ತವ್ರ ಮನೆಗೂ ಹೋಗಂಗಿಲ್ಲ. ಒಂದ್ ವೇಳೆ ನಿನ್ ತವ್ರ ಮನೆಗ್ ಹೋಗಿದ್ದ ಕರೆ ಆದ್ರ ಆ ವಿಷಯ ನಿನ್ನ ಗಂಡ ಗೊತ್ತಾಗಿ ನಿನ್ನ ಗಂಡ ಮತ್ತೆ ವಾಪಸ್ ಕರ್ಕೊಂಡ್ ಬಂದ್ ಮನಿ ಸೇರಿಸ್ತಾನ. ಇನ್ನು ಮೂರನೇ ಕಂಡೀಷನ್, ನೀನು ಮನೆ ಬಿಟ್ಟು ಹೋಗಿದ್ದು, ನಿನ್ನ ಮನೆ ಬಿಡಿಸಿ ಹೊರಗಾಕಿದ್ದು ಅದಕ್ಕೆ ಕಾರಣ ನಾನೇ ಅನ್ನೋದು ನಿನ್ನ ಗಂಡಗಾಗ್ಲಿ ನಿಮ್ಮ ಅಣ್ಣಗಾಗ್ಲಿ ಗೊತ್ತಾಗಬಾರ್ದು.
ಅತ್ತಿರಿ, ಗಂಡನ್ ಮನ್ಯಾಗೂ ಇರ್ಬೇಡ ಅಂತೀರಿ, ತವ್ರ ಮನಿಗೂ ಹೋಗ್ಬೇಡ ಅಂತೀರಿ. ನಾನು ಈ ಭೂಮಿ ಮೇಲೆ ಬದುಕ್ಲು ಬ್ಯಾಡ, ಎಲ್ಲಿ ಹೋಗ್ಲ್ರಿ ನಾನ?
ಅದನ್ನ ನಾನ್ ಯಾಕೆ ಬಾಯಾರ ಹೇಳಿ?
ಅತ್ತಿರಿ, ನನಗ್ ಇದನ್ನೆಲ್ಲಾ ಕೇಳಿ ದಿಕ್ಕ ತೋಚ್ಲಾರ್ದಂಗ ಆಗೈತ್ರಿ. ಮುಗುಲ್ ಕಡದ ಮೈ ಮೇಲ್ ಬಿದ್ದಂಗ ಆಗೈತಿ. ಆದ್ರೂ ನೀವು ನಿಮ್ ಮಗ ಚಂದಗೆ ಇರ್ಬೇಕು. ನನ್ನಿಂದ ತಪ್ಪಾಗೈತಲ್ಲ, ಅದು ನನ್ನಿಂದನೇ ಸರಿ ಹೋಗ್ಬೇಕು. ಆಯ್ತ್ರಿ, ನೀವ್ ಹೇಳ್ದಂಗ ನಾ ಮನಿ ಬಿಟ್ಟು ಹೋಗ್ತೀನಿ. ಆದ್ರ ನನಗ ಒಂದ್ ಸ್ವಲ್ಪ ಸ್ವಲ್ಪ ಟೈಮ್ ಕೊಡ್ರಿ. ಒಂದ್ ತಾಸ್ ಬಿಟ್ಟ ಹೋಗ್ತೀನ್ರಿ ಅತ್ತಿರಿ. ಒಂದ್ ತಾಸ ಟೈಮ್ ಕೊಡ್ರಿ ನನಗ.
ಹಾ, ನೀ ಹೇಳ್ದಂಗ ಒಂದ್ ತಾಸ ಯಾಕ ಒಂದೂವರೆ ತಾಸು ಟೈಮ್ ಕೊಡ್ತೀನಿ. ಆದ್ರ ಒಂದ್ ಕಂಡೀಷನ್, ಹೋಗ್ಬೇಕಾದ್ರ ನಿನ್ನ ಮೈ ಮೇಲಿರೋ ಆಭರಣ ಎಲ್ಲ ಬಿಚ್ಚಿ ಮನ್ಯಾಗಿಟ್ಟು ತೊಲಗು.
ಈ ಬಂಗಾರಕ್ಕಿಂತ ಹೆಚ್ಚಿಂದು ನನ್ ಗಂಡ, ಅವನ್ನ ಬಿಟ್ಟು ಹೊಂಟೀನ್ರಿ. ಇನ್ನ ಈ ಬಂಗಾರ ಯಾವ ಲೆಕ್ಕಕ್ಕ? ಆದ್ರ ಈ ತಾಳಿ ನನ್ ಗಂಡ ಕಟ್ಟಿದ್ದ, ಇದ್ನೊಂದು ತೆಗಿಯಕ್ ಆಗಲ್ರಿ ಅತ್ತಿರಿ. ದಯವಿಟ್ಟು ಇದ್ನೊಂದ್ ತಗೊಂಡ್ ಹೋಗ್ತೀನ್ರಿ.
ನಿನ್ನ ಗಂಡನ ಕೈ ಹಿಡ್ದು ಮನಿಗ್ ಬರ ಮುಂದ ನಿಮ್ಮ ಅಣ್ಣ ಹಾಕ್ ಕಳ್ಸಿದ್ನ ಲಿಟೀಟ ಕರಿಮಣಿ ತಾಳಿ, ಅದನ್ನ ಹಾಕೊಂಡ್ ಹೋಗು. ಇದನ್ನ ಬಿಚ್ಚಿಡು, ಕಂಡಾಪಟ್ಟಿ ಬಂಗಾರ ಐತಂದ್ರ ಇದನ್ನ ಹಾಕೊಂಡ್ ಹೋಗ್ಕೊಳದು.
ಆಯ್ತ್ರಿ ಅತ್ತಿರಿ, ನೀವ್ ಹೇಳ್ದಂಗ ಆಗಲ್ರಿ.
ಯಪ್ಪಾ, ಈ ದರಿದ್ರನ್ ಹೊರಗ ಹಾಕ್ಬೇಕಾರ ಇಷ್ಟು ದಿನ ಬೇಕಾಯ್ತ್ ನನ್ಗ. ಹ್ಮ್ ಒಟ್ಟ ನನ್ನ ಆಸೆ ಪ್ರಕಾರ ಮನೆ ಬಿಟ್ಟು ಹೋದ್ರೆ ಸಾಕಾಗ್ಯದ. ನನ್ ಮಗನಿಗೆ ಇನ್ನೊಂದ್ ಚಲೋ ಹೆಣ್ಣು ನೋಡಿ ಮದ್ವಿ ಮಾಡ್ತೀನಿ. ಅದು ಶ್ರೀಮಂತರದೇ ಆಗಿರ್ಬೇಕು. ಮೊದಲು ಈ ಪೀಡೋ ತೊಲಗ್ಲಿ, ಆಮೇಲೆ ನೋಡ್ಕೊತೀನಿ.
ಯವ್ವ ಪವಿತ್ರ, ಅಲ್ಲ ಇಟ್ಟು ಹೋದ್ರಾಗತ್ತೇನಿ, ಈ ಎಲ್ಲಿ ಕಾಣಿಸೋಳ, ಎಲ್ಲಿ ಹೋಗ್ಯಾಳ? ನನಗರ ಯಾಕೆ ನೋಡು ಮಟ್ಟ ಒಟ್ಟ ಸಮಾಧಾನ ಇಲ್ಲ. ನಮ್ಮ ಓನರ್ ಕೇಳ್ತಾನ, ಯವ್ವ ಯವ್ವ
ಹ್ಮ್ ಏನಪ್ಪ?
ಯವ್ವ, ಇಟ್ಟತಕ್ಕ ನಾನು ಪವಿತ್ರ ಪವಿತ್ರ ಅಂತ ಒದರಾಕತ್ತೇನಿ, ನೀನು ಬರಾಕ್ತಾ ಇರ್ಲ. ಅದೇ ರಾಮ ಏನೂ ಆಗಲ್ಲ, ಒಳಗಿಂದ ಬರತ್ತದಿ, ಎಲ್ಲಿ ಯಾಕೆ?
ಆ ನೀನ್ ಹೆಂಡತಿ ಬಗ್ಗೆ ಕೇಳಕತ್ತೀಯ?
ಹ್ಞೂ ನಾನು ಹೆಂಡತಿ ಬಗ್ಗೆ ಕೇಳತ್ತೀನಿ.
ಯಪ್ಪ, ನೀವು ಗಂಡ ಹೆಂಡತಿ ಅಂದಾರ ನಾನ್ ಬ ನನ್ ಮುಂದೆ ಯವ್ವ ನಾವ್ ಇಂತಲ್ಲೇ ಹೋಗ್ತೀವಿ, ನಾವ್ ಹಿಂಗ ಬರ್ತೀವಿ ಅಂತ ಅಂದಾರ ಹೇಳಿ ಏನಪ್ಪ? ಆಕಿ ಕಟ್ಕೊಂಡ್ ಬಂದಾಗಿಂದ ನಿಮ್ ಇಷ್ಟ ಬಂದಂಗೆ ಇದೀರಿ. ಎಲ್ಲಿಗ್ ಹೋಗ್ಯಾಳ ನನಗೇನ್ ಗೊತ್ತ, ನನಗೇನ್ ಹೇಳಿ ಕೇಳಿ ಹೋಗ್ಕಳೇನ
ನೋಡ್ವಾ, ನಾನು ಆಕೆ ಒಬ್ಬಾಕಿನ ಹತ್ರ ಸುಮ್ಮನೆ ಇರ್ತಿದ್ನಿ, ಆದ್ರ ಆಕಿ ತುಂಬ ಗರ್ಭಿಣಿ ಅದಾಳ. ಆಕಿ ಒಂದ್ ಈಟ್ ಏನು ಹೆಚ್ಚು ಕಮ್ಮಿ ಆದ್ರ ಬಾಳ ರಿಸ್ಕ್ ಐತದ ಡಾಕ್ಟರ್ ಹೇಳ್ಯಾರ. ನೀನು ಏನೂ ಆಗಲ್ಲ, ಅದೇ ನನ್ಗೇನು ಹೇಳಿ ಏನಪ್ಪಾ ಅಂತ ಮಾತಾಡತ್ತದಿ, ನಿನಗೊಂದ್ ಸ್ವಲ್ಪ ಜವಾಬ್ದಾರಿ ಐತೇನ?
ಅಂದ್ರ ಏನ್ ನಿನ್ ಹೆಂಡತಿನ ಕಾಯಕ ಕಾವಲ್ಗಾರ ಮಾಡಿಟ್ ಹೋಗಿ ನನಗ?
ಅವೆಲ್ಲ ನನಗ್ ಗೊತ್ತಿಲ್ಲ. ಮುಂಜಾನೆ ಮಧ್ಯಾಹ್ನ ತಾನೇ ಇಲ್ಲೇ ಇದ್ಲು, ಇಲ್ಲೇ ಎಲ್ಲಾರು ತಿರ್ಗಾಕ್ ಹೋಗಿರ್ಬೇಕು, ಹೋಗಿ ಹುಡುಕು ಸಿಗ್ತಾಳ.
ಆಕಿ ಹೋಗೋ ಮಟ್ಟ ನೀ ಏನ್ ಮಾಡತ್ತಿದ್ದೆ?
ಆ ನನ್ ಮಾತ್ ಕೇಳ್ತಾಳೇನಕ್ಕಿ? ಇಲ್ಲಿ ಹೋಗ್ಬೇಡವ ಇಲ್ಲಿ ಬರ್ಬೇಡವ ಅಂದ್ರ ಸಾಕು, ಆ ಅತ್ತಿ ನನ್ನನ್ನು ಇಂಥದ್ರಲ್ಲಿ ಇಟ್ಟಿರ ಅಂತ ಅದನ್ನ ಸುರೇಶ್ಗಂತಾಳಪ್ಪ. ನಾ ಎಲ್ಲಿ ಕೇಳಿ ಅದಕ್ಕ ಹೊಂಟಿದ್ಲು, ಯಾಕೆ ಹೋಗಳಕಂತ ಸುಮಾನ್ಯ. ಈಗ ನೀ ಎಷ್ಟು ಹುಡ್ಕಾಕ್ ಹೋದ್ರು ಸಿಕ್ಕಾಳು. ಇನ್ನಾಕಿನ ಪುಣ್ಯ ಮುಗೀತು.
ಮಾಮಾರ್,
ಏನತ್ರಿ?
ನಾನ್ ಏನ್ ಪವಿತ್ರ ನೀನ್ ಬಂದೇನ್ರಿ?
ಇಲ್ರಿ, ಬಂದೇ ಇಲ್ರಲ್ಲ ಆಕಿ.
ಇಲ್ರಿ, ಒಂದ್ ಹರ್ಯಾಣದ ಆಕಿ ನಾ ಹುಡುಕಾಡಕತ್ತೇನೆ, ಎಲ್ಲಿ ಸುವಳ ಹೇಳ.
ಯಾಕೆ ಏನ್ ಅಂದ್ರಿ ನೀವ?
ನಾ ಏನು ಅಂದಿಲ್ರಿ, ನಾ ದವಾಖ ಬರೀ ಹೋಗಲ್ಲ ಅಂತನ್ನಿ.
ಹಾ,
ಇಲ್ರಿ, ನಾಳೆ ನಾ ದವಾಖಾನ್ಯಾಗ ಏನಂದ ಡೆಲಿವರಿ ಆಗೋ ಮುಂದ ಮತ್ ಸೂಟಿ ಮಾಡೋದಾಕತಿ ಹೋಗ್ರತೆ ಒಟ್ಟ ಮಂದಿ ನನ್ ಕಳ್ಸಿ ಮನಿಗ್ ಬರೋಬರ್ದ ನೋಡ್ತೀನಿ. ನಮ್ಮ ಅವ್ವ ಕೇರ್ ಹಾಕಿ ಸರಿಯಾಗಿ ಹೇಳಕ್ ತಯಾರಿಲ್ರಿ. ಮೊದ್ಲಾಗ ಹೋದ್ರಲ್ಲ ನಮ್ಮ ಅವ್ವ ಸರಿ ಪರ್ಕ್ ಮಾಡ್ತಾಳ ಅಂತೇಳಿ.
ಬಾಳ ಮುದ್ದು ಮನುಷ್ಯನಾಗ ಅದಾಳ್ರಿ ಆಕಿ. ಪಡಗನ ಏನಾರ ಅಂದ್ರೆ ತಿಳ್ಕೊರಿ, ಆಕಿ ಮನಿ ಬಿಟ್ಟು ಹೋಗಾಕು ಎಸಂಗಿಲ್ರಿ. ಎಲ್ಲಿ ಬಂದೇ ಇಲ್ರಲ್ಲ ಮತ್ತ ಆಕಿ.
ಅದರಿ ಮಮ್ಮ, ಆಕಿ ಗೆಳತಾರ ಮನಿಗೆ ಹೋದ್ನಿ, ಎಲ್ಲಾ ಕಡೆ ದವಾಖಾನಿಗೆ ಹೋದ್ನಿ, ಮತ್ತ ಏನ್ರ ದವಾಖಾನಿಗ ಅಂತ ಅಲ್ಲಿ ಇಲ್ರಿ ಮಮ್ಮ, ನನಗ್ ಒಟ್ಟ ತರ್ಕೊಳಕ್ ಆಗವಲ್ರಿ.
ಹೆಂಗ್ ಮಾಡೋದ್ರಿ ಮುಂಬೈಗ?
ಬರ್ರಿ, ಇಬ್ರು ಕೂಡ ಏನಾರ ಹುಡುಕಾಡೋಣ ಬರ್ರಿ.
ಬರ್ರಿ ನಾನು.
ಹೋ, ಬಹಳ ಸುಸ್ತಾಗತೈತಿ. ಅಯ್ಯೋ, ಇದೇನಿದು, ಹೊಟ್ಟೆಗೊಂಥರ ತ್ರಾಸ ಆಗತೈತಿ. ಅಯ್ಯೋ, ದಿನದಾಗ ಬೇರೆ ಅದಾವ, ಪೇನ್ ಗಿನ್ ಶುರು ಆಯ್ತಾ ಏನ? ಅಯ್ಯ, ಅವ್ವ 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 ಅವ್ವ, ಅಯ್ಯೋ ಅಯ್ಯೋ, ಇಲ್ಲಿ ಯಾರಿಗ್ ಕರೀಲ್ ನಾನು? ಏನ್ ಮಾಡ್ಲಿ ನಾನು? ಅಯ್ಯೋ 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 ಅಯ್ಯೋ, ಅಮ್ಮ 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 ಅಮ್ಮ.
ಪವಿತ್ರ, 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 ಪವಿತ್ರ ಬಾಬಾರ, ಪವಿತ್ರನ ಬಿಟ್ಟು ಹೋಗ್ಯಾಡ್ರಿ. ಪವಿತ್ರ, ನಾನ್ ನಿನಗೇನೆಲ್ಲ ಮರ್ಯಾದಿಲ್ಲ, ನಾನು ಬಿಟ್ಟು ಹೋದಿ ಪವಿತ್ರ. ನಾ ಇವತ್ತು ತೆಗೆದುಕೊಳ್ಳಲ್ಲ ಬಾಯ್ ತಗೋ ಮಾಡ್ಕೊಳ್ಳಿ ರೀ, ಹೋಗ್ರಿ ರೀ ಹೋಗ್ರಿ ಅಂತೇಳಿ ನಾನು ಒತ್ತಾಯ ಮಾಡಿ ಕಳ್ಸಿದ್ವಿ. ನನ್ನ ಬಿಟ್ಟು ಹೋಗಕ್ಕೆ ಮಾಡಿದಾರೆ ಪವಿತ್ರ.
ಅಲ್ಲ ತಂಗಿ ಅವ್ವ, ನನಗ್ ಕ್ಯಾನ್ಸರ್ ಇತ್ತ. ದೇವ್ರ ನನಗ್ ಮೊದಲ್ ಕರ್ಕೊತಾನಂದ್ರ ನಿನಗ ಕರ್ಕೊಂಡ್ ಬಿಟ್ಟಲ್ವಾ ತಂಗಿ, ಕರ್ಕೊಂಡ್ ಬಿಟ್ಟಲ್ಲ. ಎಂತ ಎಂತವ್ರಿಗೆ ಸಾವು ಬರ್ತೈತಿ, ನಮ್ಮಂತವ್ರಿಗೆ ಯಾಕೆ ಬಂದಿಲ್ಲ? ನಿನಗ್ ಗೊತ್ತಲ್ವಾ ತಂಗಿ, ನಿನಗ್ ಗೊತ್ತಲ್ವಾ?
ರೀ, ನಿಮ್ದ್ ಎಂತ ದೊಡ್ಡ ಮನಸ್ಸ್ರಿ. ಹುಟ್ಟದಾಗ ತಂದೆ ತಾಯಿನ ಕಳ್ಕೊಂಡು ಅಣ್ಣನ ಆಸರದಾಗ ಬೆಳ್ದಕ್ಕಿ ನಾನ. ಬಡತನದಾಗ ಹುಟ್ಟಿ ಬಡತನದಾಗ ಬೆಳೆದ್ರು ಇದ್ಯಾವ್ದು ಲೆಕ್ಕ ಹಾಕ್ಲಾರ್ದೆ ನನ್ ಕೈ ಹಿಡ್ದ ಅಜಾನುಭಾವ ರೀ ನೀವು. ತಂದೆ ತಾಯಿಗಿಂತ ಹೆಚ್ಚಿನ ಪ್ರೀತಿ ನೀಡಿದ ಪರಮಾತ್ಮ ರೀ ನೀವು. ನಾನೇ ಬೇಕಂತ ತಾಯಿ ಮಾತ್ ಮೀರಿ ನನ್ ಕೈ ಹಿಡಿದ ಹೃದಯೇಶ್ವರ ರೀ ನೀವು. ನಿಮ್ಮನ್ನ ಏನಂತ ಹೊಗಳ್ಳಿ, ಎಷ್ಟಂತ ವರ್ಣಿಸ್ಲಿ, ನನ್ಗ ಪದಗಳೇ ಬರಾತಿಲ್ಲ ರೀ. ಮಗನೇ ಸರ್ವಸ್ವ ಅಂತ ನಂಬಿದ ತಾಯಿ, ತಾಯಿನೇ ದೇವ್ರಂತ ತಿಳಿದ ನೀವು. ನಿಮ್ಮಿಬ್ಬರ ನಡುವ ನಾ ಬಂದು ದೊಡ್ಡ ತಪ್ಪು ಮಾಡ್ದೆ ರೀ, ದೊಡ್ಡ ತಪ್ಪು ಮಾಡ್ದೆ. ಒಂದ್ ವೇಳೆ ನಾ ನಿಮ್ ನಡುವ್ ಬಂದಿಲ್ಲ ಅಂದ್ರ ನಿಮಗ ನಿಮ್ ತಾಯಿ ಮಲ್ತಾಯಿ ಎಂಬುದು ತಿಳಿತಾನೆ ಇರ್ಲಿಲ್ಲ. ಇದಕ್ಕ ನನಗ್ ನೀವು ಕ್ಷಮೆ ಮಾಡ್ಲೇಬೇಕು. ಮಲ್ತಾಯಿ ಆದ್ರೆ ಏನ್ರಿ, ತಾಯಿಗಿಂತ ಹೆಚ್ಚಿಗ್ ಪ್ರೀತಿ ಕೊಟ್ಟಾರ. ಅವ್ರ ಮನ್ಸ್ನ ಎಂದೂ ನೋಯಿಸ್ಬ್ಯಾಡ್ರಿ. ಅವ್ರನ್ನ ಮಲ್ತಾಯಿ ಅಂತ ಎಂದೂ ಕರ್ಯಾಕ್ ಹೋಗ್ಬ್ಯಾಡ್ರಿ. ಇದೆಲ್ಲ ಯಾಕ್ ಹೇಳಾತೀನಿ ಅಂತ ನಿಮ್ಗ ಅನಸ್ಬೋದು. ಹೇಳಾರ್ದ ಬ್ಯಾರೆ ದಾರಿನೇ ಇಲ್ರಿ. ಯಾಕಂದ್ರ ನಾ ನಿಮ್ಮನ್ ಬಿಟ್ಟು ಬಹಳ ದೂರ ಹೊಂಟಿನಿ. ನೀವೆಷ್ಟ ಹುಡ್ಕುದ್ರು ನಿಮಗ್ ಸಿಗ್ಲಾರ್ದಷ್ಟು ದೂರ ಹೊಂಟಿನಿ. ನಾನು ನಮ್ ತಾಯಿ ಮಡಿಲ್ ಸೇರಕ್ ಹೊಂಟೀನ್ರಿ, ನನ್ ತಾಯಿ ಹಂತಕ್ ಹೊಂಟಿನಿ. ದಯವಿಟ್ಟು ನಿಮ್ ನಡು ನೀರಾಗ ಬಿಟ್ಟು ಹೊಂಟಿದ್ದಕ್ಕ ನನ್ ಕ್ಷಮಿಸ್ಬಿಡ್ರಿ, ನನ್ ಕ್ಷಮಿಸ್ಬಿಡ್ರಿ. ನಾನ್ ಹುಡ್ಕಾಕ ಒಟ್ಟ ಪ್ರಯತ್ನ ಮಾಡ್ಬೇಡ್ರಿ. ಇಂತಿ ನಿಮ್ಮ ಪವಿತ್ರ.
ಪವಿತ್ರ, ಕೊನೆಯವರೆಗೂ ನನ್ನ ಜೊತೆ ಇರ್ತಾನಂತ ಹೇಳಿದ್ದೆ, ಆದ್ರ ನಡು ನೀರಾಗ ನಾನು ಬಿಟ್ಟು ಹೋದೆಲ್ಲ ಪವಿತ್ರ. ನಾನು ಬಿಟ್ಟು ಹೋದ್ಮೇಲ ನಾ ಬದುಕಿರ್ತಂತ ಅನ್ಕೊಂಡಿ ಪವಿತ್ರ. ಬೇಡ, ನಾನು ನಿನ್ ಜೊತೆನೆ ಬಂದ್ಬಿಡ್ತೀನಿ. ನೀ ಇಲ್ಲ ನನಗೆ ಈ ಜೀವನನ ಬೇಡ. ನನ್ನ ಸಲುವಾಗಿ ನಮ್ಮ ಅವ್ವನ ಕಡೆ ಏನೆಲ್ಲ ಅನ್ಸ್ಕೊಂಡಿ. ನಮ್ಮವ್ವ ನಿಮ್ಮ ಅಣ್ಣ ಮನಿಗ್ ಬಂದಾಗ ಅವತ್ತು ಕೂಳ್ ನೀರಿಲ್ಲ, ಅದನ್ನು ಕಸ್ಕೊಂಡ ಕಳಿಸಿಳ. ಏನೆಲ್ಲ ಮಾಡ್ರು ತಾಳ್ಮೆಯಿಂದ ಇದ್ದ ಎಲ್ಲಾನು ಸಹಿಸ್ಕೊಂಡಿದ್ದಿ. ಆದ್ರ ಕೊನೆ ಟೈಮ್ದಾಗ ನಾ ನೆನಪಾಗ್ಲಿಲ್ಲ ನಿನಗೆ ಪವಿತ್ರ. ಸಾಯೋತ್ತಾಗಲ ನಾನು ಒಂದ್ಸಲ ನೀ ನೆನ್ಸ್ಕೊಂಡಿದ್ರೆ ನೀ ಸಾಯ್ತಿರ್ಲಿಲ್ಲ. ಆದ್ರ ನನ್ನ ಬಿಟ್ಟ ಹೆಂಗ ಹೋದಿ ಪವಿತ್ರ?